ಬರೀ ಇಂಡಿಯನ್ಸೇ ಅಂತ ಅಲ್ಲ, ಎಲ್ಲ H-1B ಅವರು ಇಲ್ಲಿ US ಅಲ್ಲಿ ಇರೋರಿಗೆ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಯ್ತು.
2-3 ಸಾವಿರ ಡಾಲರ್ ಇದ್ದ ವೀಸಾದ ಶುಲ್ಕ ಈಗ $1 ಲಕ್ಷ ಆಗಿದೆ.
ಸೊ ಹಾಗೆ ತುಂಬಾ ಕನ್ಫ್ಯೂಷನ್ಸ್, ತುಂಬಾ ಆಂಗ್ಸೈಟಿ. ಬಟ್ ಕಂಪನೀಸ್ ಅವ್ರು ಏನ್ ಅಡ್ವೈಸ್ ಮಾಡ್ತಾ ಇದಾರೆ ಅಂತ ಅಂದ್ರೆ, ಅವ್ರು ಸೇಮ್ ಟ್ರಾವೆಲ್ ರಿಸ್ಟ್ರಿಕ್ಷನ್ಸ್ ಮೇಲೆ ಮಾತ್ರ ಅವ್ರು ಅಡ್ವೈಸ್ ಮಾಡಿರೋದು. ಇನ್ನೂ ಏನೂ ಅವ್ರಿಗೂ ಏನು ಗೊತ್ತಿಲ್ಲ ಅಲ್ವಾ, ವೈಟ್ ಹೌಸ್ ಇಂದ ಏನೂ ಬಂದಿಲ್ಲ ಇನ್ಫಾರ್ಮೇಶನ್.
$60,000 ವರ್ಷಕ್ಕೆ H-1B ಇರೋರಿಗೆ ಲೆವೆಲ್ 1 ಅವ್ರಿಗೆ ಕೊಡ್ತಿದೀವಿ, ತಗೊಳ್ತಿದ್ದಾರೆ.
To $120,000 salary, starting salary ಬರುತ್ತೆ.
ಎಲ್ರಿಗೂ ಪ್ರಶ್ನೆ ಕಾಡ್ತಾ ಇರೋದು what next. ಈಗ H-1B ವೀಸಾ ಸದ್ದು ಜೋರಾಗಿದೆ. ಅಂದ್ರೆ ಯಾವುದೇ ದೇಶದವರು ಅಮೆರಿಕಕ್ಕೆ ಉದ್ಯೋಗಕ್ಕೆ ಅಂತಲೇ ಹೋಗ್ಬೇಕು ಅಂದ್ರೆ H-1B ವೀಸಾ ಹೆಚ್ಚು ಬಳಕೆಯಲ್ಲಿರೋ ಒಂದ್ ರೀತಿ ಹೈವೇ ತರ. ಇದು ಯಾಕೆ ಭಾರತದಲ್ಲಿ ಜಾಸ್ತಿ ಚರ್ಚೆ ಆಗ್ತಿದೆ ಅಂದ್ರೆ, ಈ ವೀಸಾದಲ್ಲಿ ಪ್ರತಿ ವರ್ಷ ಅಮೆರಿಕದಲ್ಲಿ ಅವಕಾಶ ಪಡೆಯಿರೋರಲ್ಲಿ ಸುಮಾರು 70%ಕ್ಕಿಂತಲೂ ಹೆಚ್ಚು ಭಾರತೀಯರು ಅಂತ. ಅದರಲ್ಲಿ ಸುಮಾರು 11ರಿಂದ 12% ಚೀನಾದವರಾಗಿರ್ತಾರೆ. ಅಂದ್ರೆ ಈ H-1B ನಿಯಮಗಳಲ್ಲಿ ಯಾವುದೇ ರೀತಿ ಬದಲಾವಣೆ ಆದ್ರೂ ಅದ್ರ ಪ್ರಭಾವ ಭಾರತೀಯರ ಮೇಲೆ ಜಾಸ್ತಿ ಆಗುತ್ತೆ. ಅಂದ್ರೆ ನಮ್ಗೆಲ್ಲ ಗೊತ್ತೇ ಇದೆ, ಈಗ 2-3 ಸಾವಿರ ಡಾಲರ್ ಇದ್ದ ವೀಸಾದ ಶುಲ್ಕ ಈಗ $1 ಲಕ್ಷ ಆಗಿದೆ. ಇದ್ರ ಎಫೆಕ್ಟ್ ಏನಾಗ್ತಿದೆ, ಈ ಎಲ್ಲದರ ಬಗ್ಗೆ ಮಾತನಾಡೋಕೆ, ಹಾಗೆ ವಾಸ್ತವ ಏನಿದೆ ಅದ್ರ ಬಗ್ಗೆ ತಿಳಿಸ್ಕೊಡೋಕೆ ನಮ್ ಜೊತೆ ಇದ್ದಾರೆ Chinmayi. Chinmayi ಅಡೋಬಿಯಲ್ಲಿ ಡೇಟಾ ಅನಲಿಸ್ಟ್ ಆಗಿದ್ದಾರೆ. ಈಗ ಸದ್ಯಕ್ಕೆ ಸ್ಯಾನ್ ಹೋಸೆಯಲ್ಲಿ ವಾಸ ಮಾಡ್ತಿದ್ದಾರೆ. ಸ್ವಾಗತ ಈ ಕಾರ್ಯಕ್ರಮಕ್ಕೆ Chinmayi.
Thank you Hemant ಅವರೇ.
Thank you. ಈಗ ಕಳೆದ ಬಾರಿ ಮಾತಾಡಿದ್ವಿ, ಆಗ ಆಗು ಹೋಗುಗಳ ಬಗ್ಗೆ ಈಗ ಆಗ್ಬೋದಾ, ಈ ರೀತಿ ಆಗ್ಬೋದಾ ಅಂತೆಲ್ಲ ಮಾತಾಡಿದ್ವಿ. ಆದ್ರೆ ಈಗ ಒಂದು ಬಾಂಬ್ ಹಾಕಿದ್ದಾರೆ. ಟ್ರಂಪ್ ಅವರು ಎಕ್ಸಿಕ್ಯೂಟಿವ್ ಆರ್ಡರ್ ಸೈನ್ ಮಾಡಿದ್ರು. ಆ ಸೈನ್ ಆದ್ಮೇಲೆ ಏನೆಲ್ಲ ಆಯ್ತು, ಈಗ ತಲೆಯಲ್ಲಿ ಏನ್ ಓಡ್ತಿದೆ, ಹಾಗೆ ಭಾರತದಲ್ಲಿರೋ ಮನೆಯವರಿಂದ ಹೇಗೆಲ್ಲ ಎಂತ ರಿಯಾಕ್ಷನ್ಸ್ ಬಂತು ಅಂತ.
ಓಕೆ, ಸೊ ಈಗ ಲಾಸ್ಟ್ ಫ್ರೈಡೆ ಅದು ನಮಗೆ ನ್ಯೂಸ್ ಬಂದಿದ್ದು. ಅವಾಗ ಫಸ್ಟ್ ನ್ಯೂಸ್ ಅದು ಬಂದಾಗ ಕ್ಲಾರಿಟಿ ಇರಲಿಲ್ಲ ಅಷ್ಟು. ಸೊ ಏನಂತ ಆಯ್ತು ಅಂತ ಅಂದ್ರೆ, ಓ ಈಗ $1 ಲಕ್ಷ ಫೀ ಕೊಡಬೇಕು H-1B ಈಗ ಎನ್ರೋಲ್ ಆಗಬೇಕು ಅಂತ ಅಂದ್ರೆ. ಸೊ ಅದು ಈಗ ಹೊಸದಾಗಿ ಅಪ್ಲೈ ಮಾಡ್ತಿರೋರ್ಗ ಅಥವಾ ಕರೆಂಟ್ ನಾವು H-1Bಲಿ ಇರೋರ್ಗ ಅಥವಾ ರಿನ್ಯೂಗ್ ಹೋಗಿರೋರ್ಗ ಏನೋ ಅಷ್ಟು ಕ್ಲಾರಿಟಿ ಇರಲಿಲ್ಲ. ಸೊ ಅದು ತುಂಬಾ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಯ್ತು. ಈಗ ಎಲ್ಲ ನಮ್ಮ ಇಲ್ಲಿ ಬರೀ ಇಂಡಿಯನ್ಸೇ ಅಂತ ಅಲ್ಲ, ಎಲ್ಲ H-1B ಅವರು ಇಲ್ಲಿ US ಅಲ್ಲಿ ಇರೋರಿಗೆ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಯ್ತು. ಅಂಡ್ ಈಗ ಕಂಪನೀಸ್ಗಳಿಗೂ ನಮ್ಮ ಎಂಪ್ಲಾಯರ್ಸ್ಗೂ ಅದೇ ಸೇಮ್ ಕ್ಲಾರಿಟಿ ಏನೂ ಇರ್ಲಿಲ್ಲ. ನಮ್ಗೆ ಎಷ್ಟು ಗೊತ್ತೋ ಅವ್ರಿಗೂ ಅಷ್ಟೇ ಗೊತ್ತಿರೋದ್ರಿಂದ, to be like better to be safe than sorry ಅನ್ನೋ ಒಂದು ರೀತಿಯಿಂದ ನಮ್ಗೂ ಒಂದು ಟ್ರಾವೆಲ್ ರಿಸ್ಟ್ರಿಕ್ಷನ್ಸ್ ತರ ಹೇಳಿದ್ರು. ಈಗ US ಅಲ್ಲಿ ಇರೋರು ಇಂಡಿಯಾಗೆ ಟ್ರಾವೆಲ್ ಮಾಡಬೇಡಿ, ಅಥವಾ ಇಂಡಿಯಾಲಿರೋರು ಅಥವಾ ಎಲ್ಲೇ ಅಬ್ರಾಡ್ ಅಲ್ಲಿ ಇರೋರು ಬೇಗ ಸೆಪ್ಟೆಂಬರ್ 21 ಒಳಗೆ ಬಂದ್ಬಿಡಿ ವಾಪಸ್ಸು, ಏನಾಗತ್ತೆ ಅಂತ ಗೊತ್ತಿಲ್ಲ. ಈಗ ಬಾರ್ಡರ್ ಅಲ್ಲಿ ಈಗ ಬರ್ಬೇಕಾದ್ರೆ ಈಗ ಫೀ ಕೊಟ್ರೇನೆ ಬಿಡೋದು ಅಂತೆಲ್ಲ ಎಷ್ಟೊಂದು ರೂಮರ್ಸ್ ಎಲ್ಲ ಬರ್ತಿತ್ತು ನ್ಯೂಸಲ್ಲಿ.
ಹ್ಮ್.
ಸೊ ಹಾಗೆ ಈಗ ಸೋಷಿಯಲ್ ಮೀಡಿಯಾ ನ್ಯೂಸಲ್ಲಿ ಎಷ್ಟೊಂದು ರೂಮರ್ಸು. ಸೊ ವೆರೈಟಿ ವೆರೈಟಿ ಆಗಿ ನ್ಯೂಸ್ ಕೇಳ್ತಾ ಇದ್ವಿ.
ಹ್ಮ್.
ಅದೊಂದು <laughs>
ಹ್ಮ್.
ಇದು US president ಅವ್ರದ್ದು ಎಕ್ಸಿಕ್ಯೂಟಿವ್ ಆರ್ಡರ್ ಇಂದ. ಸೊ ಹಾಗೆ ತುಂಬಾ ಕನ್ಫ್ಯೂಷನ್ಸ್, ತುಂಬಾ anxiety. To be honest, yeah, it was not like a good Friday ಅಂತ ಹೇಳ್ಬೋದು. ಸೊ ಅಂಡ್ ಇದು ನಮ್ದು ಪರಿಸ್ಥಿತಿಯಲ್ಲಿ ಇದ್ದಿದ್ದು.
ಹ್ಮ್.
ಬಟ್ ಈಗ ಫ್ಯಾಮಿಲಿ ಇನ್ ಇಂಡಿಯಾ ಹೇಗೆ ಅವ್ರ ಪರಿಸ್ಥಿತಿ ಇತ್ತು ಅಂದ್ರೆ, ಅವ್ರಿಗೂನು ಓ ಈಗ ಏನಾಗ್ಬಿಡತ್ತಪ್ಪ, ಈಗ ಜಾಬ್ ಏನಾರ ಕಳ್ಕೊಂತಾರ ಅಥವಾ ವಾಪಸ್ ಬರ್ತಾರಾ ಅಥವಾ ಏನ್ ಮಾಡೋದು ಈಗ, ಹಿಂಗ್ ಸಡನ್ ಆಗಿ ಬಿಟ್ಬಿಟ್ರೆ ಇಲ್ಲಿ ಜಾಬ್ ಸಿಗುತ್ತಾ, ಅಥವಾ ಈಗ H-1B ಇರೋರು ಎಲ್ಲಾರು ವಾಪಸ್ ಬಂದ್ಬಿಟ್ರೆ ಹೆಂಗ್ ಅವ್ರನ್ನ ಅಕಾಮಿಡೇಟ್ ಮಾಡೋದು.
ಹ್ಮ್.
ಸೊ ಇಂಥ ಕನ್ಫ್ಯೂಷನ್ಸ್ ಇತ್ತು ಅವ್ರಿಗೂನು. ಸೊ ನಾವ್ ಹೇಗೆ ಇಲ್ಲಿ ಸ್ಟ್ರೆಸ್ಫುಲ್ ಆಗಿದ್ವು, ಅವ್ರದ್ದೂ ಬೇರೆ ರೀತಿಯಾಗೆ ಸ್ಟ್ರೆಸ್ಫುಲ್ ಆಗಿತ್ತು. ಬಟ್ ಏನು ಅಂತಂದ್ರೆ ಈಗ after one day, I think Saturday, ಒಂದ್ ಸ್ವಲ್ಪ ಕ್ಲಾರಿಟಿ ಕೊಟ್ರು.
ಹ್ಮ್.
ಓಕೆ, ಈ $100,000 ಫೀ ಅಥವಾ $1 ಲಕ್ಷ ಫೀ ಇದೆಯಲ್ವಾ, ಇದು ಬರೀ first time or one time payment ಮಾತ್ರ. ಅಂಡ್ ಸೆಪ್ಟೆಂಬರ್ 21 ಆದ್ಮೇಲೆ ಯಾರ್ಯಾರ್ದು ಪೆಟಿಷನ್ ಫೈಲ್ ಆಗುತ್ತೋ ಅವ್ರಿಗೆ ಒನ್ ಟೈಮ್ ಫೀ ಕಟ್ಟಬೇಕು ಅಂತ ಒಂದು ಕ್ಲಾರಿಟಿ ಬಂತು.
ಹ್ಮ್.
ಸೊ ಆಗಿಂದ ಈಗ ರೆನ್ಯೂವಲ್ಸ್ ಹೋಗಿ ಅಥವಾ ಅಂಡ್ ಇದು ರೆನ್ಯೂವಲ್ಸ್ಗೆ ಅಪ್ಲೈ ಆಗಲ್ಲ ಅಥವಾ ಇದೇನು ಟ್ರಾವೆಲ್ ರಿಸ್ಟ್ರಿಕ್ಷನ್ಸ್ ಏನೂ ಇರಲ್ಲ ಅಂತೆಲ್ಲ ಕ್ಲಾರಿಟಿ ಬಂದಾಗ ಸ್ವಲ್ಪ ಸಮಾಧಾನ ಆಯ್ತು.
ಬಟ್ ಈಗ ಕ್ಲಾರಿಟಿ ಇಲ್ದಿರೋದೇನು ಅಂದ್ರೆ, ಈಗ ಅಮೆರಿಕದಲ್ಲೇ OPT ಇರ್ತಾರೆ ಅಥವಾ ಅವ್ರು H-1Bಗೆ ಶಿಫ್ಟ್ ಆಗ್ಬೇಕು ಅಂತ ಇರ್ತಾರೆ, ಅವ್ರಿಗೆ ಅಪ್ಲಿಕೇಶನ್ಗೆ ಆಗುತ್ತಾ? ಅಂದ್ರೆ 1 ಲಕ್ಷ ಕಟ್ಟಬೇಕಾಗುತ್ತಾ ಡಾಲರು, ಅಥವಾ ಬರೀ ಹೊರಗಡೆಯಿಂದ ಬರೋರ್ಗೆ ಮಾತ್ರನಾ? ಇದ್ರ ಬಗ್ಗೆ ಏನಾದ್ರು ಅಂದ್ರೆ ಅಫಿಷಿಯಲ್ ಆಗಿ ಏನಾದ್ರು ಹೇಳ್ತಿದಾರಾ ಅಥವಾ ಕಂಪ್ನಿ ಏನ್ ಹೇಳ್ತಿದೆ ಇದ್ರ ಬಗ್ಗೆ?
ಓಕೆ, ಅಫಿಷಿಯಲ್ ಆಗಿ ಏನು ಇದ್ರ ಬಗ್ಗೆ ಏನು ಹೇಳಿಲ್ಲ. ಹೆನ್ಸ್ ನಮಗೂ ಕ್ಲಾರಿಟಿ ಇಲ್ಲ. ಈಗ ನಾನು ಬಟ್ ಕಂಪನೀಸ್ ಅವ್ರು ಏನ್ ಅಡ್ವೈಸ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ಅವ್ರು ಸೇಮ್ ಟ್ರಾವೆಲ್ ರಿಸ್ಟ್ರಿಕ್ಷನ್ಸ್ ಮೇಲೆ ಮಾತ್ರ ಅವ್ರು ಅಡ್ವೈಸ್ ಮಾಡಿರೋದು. ಇನ್ನೂ ಏನೂ ಅವ್ರಿಗೂ ಏನು ಗೊತ್ತಿಲ್ಲ ಅಲ್ವಾ, ವೈಟ್ ಹೌಸ್ ಇಂದ ಏನೂ ಬಂದಿಲ್ಲ ಇನ್ಫಾರ್ಮೇಶನ್.
ಹ್ಮ್. ಹ್ಮ್.
ಹಾಗಾಗಿ ಅವರು ಏನು ಹೇಳ್ತಿಲ್ಲ, ಓಕೆ ಈಗ ನಾವೇನ್ ಸ್ಪಾನ್ಸರ್ ಮಾಡಲ್ಲ ನೆಕ್ಸ್ಟ್ ಇಯರ್ ಏನು ಹೇಳ್ತಾ ಇಲ್ಲ ಅವರು. ಅವರು ನ್ಯೂಟ್ರಲ್ ಆಗೇ ಇದ್ದಾರೆ. They are still waiting for more information.
hmm.
ಆದ್ರೆ ಈಗ ನಮ್ಗೆ ಒಂಥರ like we want to be ಸ್ವಲ್ಪ ಪ್ರಿಪೇರ್ಡ್, ಪ್ಲಾನ್ಡ್ ಅಲ್ವಾ.
ಹ್ಮ್.
ಸೊ ಹೇಗೆ ಹೇಗೆ ಅಂತ ನೋಡ್ಬೇಕಾದ್ರೆ ಈಗ ನಾನು ಕೆಲವ್ರ ಜೊತೆ ಮಾತಾಡಿದೆ ಈಗ OPT, STEM OPT ಇರೋರ್ಗೆ.
ಹ್ಮ್.
ಸೊ ಅವ್ರಿಗೂ ಅವ್ರ ಕಂಪ್ನಿಗಳು ಏನು ಹೇಳಿಲ್ಲ.
ಹ್ಮ್.
ಅಂಡ್ ಅವ್ರಿಗಿದು ಅಪ್ಲೈ ಆಗುತ್ತಾ $100,000 ಫೀ ಈಗ ನೆಕ್ಸ್ಟ್ ಇಯರ್ ಪೆಟಿಷನ್ ಫೈಲ್ ಮಾಡ್ಬೇಕಂತ ಗೊತ್ತಿಲ್ಲ. Because ಈಗ ಪ್ರೊಕ್ಲಮೇಷನ್ ಏನ್ ಹೇಳ್ತಿದೆ ಅಂತ ಅಂದ್ರೆ, it is applicable to all the H-1B petition like applications for those people who are outside the US ಅಂತ ಹೇಳಿರೋದು.
ಹ್ಮ್. ಹ್ಮ್.
ಸೊ ಇಲ್ಲಿರೋರ್ಗೆ ಆಲ್ರೆಡಿ OPT ಮೇಲೆ ಇರೋರ್ಗೆ ಅದು ಅಪ್ಲೈ ಆಗುತ್ತಾ ಇಲ್ವಾ ಇನ್ನೂ ಗೊತ್ತಿಲ್ಲ.
ಓಕೆ, ಅಂದ್ರೆ ಯಾವುದೇ ಹೊಸ ಅಪ್ಲಿಕೇಶನ್ಗೆ.
ಹೊಸ ಅಪ್ಲಿಕೇಶನ್.
ಓಕೆ.
ಅಂದ್ರೆ ಈಗ ದಸರಾ ದೀಪಾವಳಿ ಟೈಮ್, ಈಗ ಎಲ್ಲರೂ ಊರಿಗೆ ಬರೋಕ್ ಪ್ಲಾನ್ ಮಾಡಿದ್ರು. ಬಟ್ ಈ ಏನು ಒಂದು ಆದೇಶ ಬಂದ ಮೇಲೆ ಈ ಪ್ಲಾನ್ ಎಲ್ಲ ಉಲ್ಟಾ ಆಯ್ತು. ಏನೆಲ್ಲ ಬದಲಾವಣೆ ಆಯ್ತು? ನೀವು ನೋಡ್ದಂಗೆ ಏನೇನೆಲ್ಲ ಆಯ್ತು?
ಸೊ ನಾನ್ ನೋಡ್ದಂಗೆ ಈಗ ನಾವ್ ಇಲ್ಲಿರೋ ನೀವು ಕರೆಕ್ಟಾಗಿ ಹೇಳ್ದಂಗೆ ಈಗ ದೀಪಾವಳಿ, ದಸರಾ ಅಥವಾ ಈಗ ವಿಂಟರ್ ವೆಕೇಶನ್ ಹೋದಂಗೆ ಎಲ್ಲ ಪ್ಲಾನ್ಗಳು ಏನಪ್ಪಾ ಈಗ ಹೋಗ್ಬೇಕೋ ಇಲ್ವೋ ಅಂತ ತುಂಬಾ ಅನ್ಸರ್ಟನಿಟಿ ಆಗ್ಬಿಡ್ತು.
ಹ್ಮ್. ಹ್ಮ್.
ನಾವು ಇಲ್ಲೇ ಇರ್ಬೇಕಾಗತ್ತಾ ಅಂತ. ಅದೊಂದು. ಆಮೇಲೆ ಕೆಲವು ಈಗ ಕಂಪ್ನೀಸ್ಗಳಂಗೆ ಟ್ರಾವೆಲ್ ಮಾಡಬೇಡಿ ಅಂತ ಹಿಂಗೆ ಹೇಳ್ದಾಗ ಏನಾಯ್ತು, ಒಬ್ರೊಬ್ರು ಈಗ ಟಿಕೆಟ್ ಕ್ಯಾನ್ಸಲ್ ಮಾಡ್ಕೊಳ್ಳೋದು ಅಥವಾ ವಾಪಸ್ ಬರೋದು, ಅವ್ರ ಪ್ಲಾನ್ಸ್ ಎಲ್ಲ ಚೇಂಜ್ ಆಯ್ತು.
ಹ್ಮ್.
ಅದು ಇಲ್ಲಿರೋರು. ಬಟ್ ಈಗ ಇಂಡಿಯಾ ಅಥವಾ ಅಬ್ರಾಡ್ ಅಲ್ಲಿ ಇರೋರು US ಬರಕ್ಕೆ ಅಲ್ಲಿ ಬೇರೆ ತರ.
ಹ್ಮ್.
ಈಗ ಏನೋಪ್ಪ ಈಗ H-1B slot ಇರ್ಬೋದಿತ್ತು ಅಥವಾ ಬೇರೆ ಏನೋ ಎಮರ್ಜೆನ್ಸಿ ಅಥವಾ ಬೇರೆ ಏನೋ ಫಂಕ್ಷನ್ಸು ಸೆಪ್ಟೆಂಬರ್ 21 ಒಳಗೆ ಅದು ಅಕಾಮಡೇಟ್ ಆಗದೆ ಇರೋರ್ಗೆ ತುಂಬಾ ಒಂಥರ ಅನ್ಸರ್ಟನಿಟಿ ಅಲ್ವಾ?
ಹ್ಮ್.
ಲೈಕ್ ಏನೋ ಕನ್ಫ್ಯೂಷನ್, ಏನಪ್ಪಾ ಮಾಡೋದು, ಅಲ್ಲಿ ಇನ್ನೂ ಲೈಕ್ ಕೆಲಸ ಇದೆ ಆದ್ರೆ ಬರ್ಬೇಕಾಗತ್ತೆ ಅಂತ.
ಹ್ಮ್.
ಸೊ ಅವರು ವಾಪಸ್ ಬರಕ್ ಸ್ಟಾರ್ಟ್ ಮಾಡಿದ್ರು. ಅಂಡ್ ಏನ್ ಕೇಳ್ದೆ ನಾನು ಅಂತ ಅಂದ್ರೆ, ಇದನ್ನ ಕ್ಯಾಪಿಟಲೈಸ್ ಮಾಡ್ಕೊಳಕ್ಕೆ ಏನೋ ಈಗ ಏರ್ಲೈನ್ ಟಿಕೆಟ್ಸ್ ಎಲ್ಲ ಜಾಸ್ತಿ ಆಗೋದು, ಸೊ ಅಂತವೆಲ್ಲ ಎಫೆಕ್ಟ್ಸ್ ಇದೆಲ್ಲ ಆಗಿರೋದ್ ಕೇಳ್ಪಟ್ಟೆ.
ಹ್ಮ್.
ಅಂಡ್ ಒಬ್ರೊಬ್ರದ್ದು ಈಗ ಪಾಪ ಮದ್ವೆಗಳು ಏನೋ ಕ್ಯಾನ್ಸಲ್ ಮಾಡಿದ್ರು ಈ ಅಕ್ಟೋಬರ್ ನವೆಂಬರ್ ಅಲ್ಲಿ ಇರೋರ್ದು ಅಂತೆಲ್ಲ ಕೇಳ್ಪಟ್ಟೆ.
ಹ್ಮ್.
ಸೊ ಈ ತರ ಆಗಿ ಈ ಕಾನ್ಸಿಕ್ವೆನ್ಸಸ್ ಬರೀ ಒಂದು ಸೆಕ್ಟರ್ ಅಲ್ಲಿ ಇದೆ ಅಂತ ಹೇಳಕ್ಕಾಗಲ್ಲ. ಈ ಟ್ರಾವೆಲ್, ಫಂಕ್ಷನ್ಸ್ ಆಗಿರೋದು, it was like throughout.
Okay, ನಿಮ್ದೇನಾದ್ರು plan ಇತ್ತಾ ಹಬ್ಬಕ್ಕೆ ಬರೋದು ಅಂತ?
ಅಂದ್ರೆ ಸದ್ಯಕ್ಕೇನು ಪ್ಲಾನ್ ಇರ್ಲಿಲ್ಲ.
ಹ್ಮ್.
ಸ್ವಲ್ಪ ನವೆಂಬರ್, ಡಿಸೆಂಬರ್ ಅಲ್ಲಿ ಬರೋಣ ಅಂತ ಪ್ಲಾನ್ ಇತ್ತು. ಸೊ ಹಾಗಾಗಿ ಅಷ್ಟೇನು ಎಫೆಕ್ಟ್ ಆಗ್ಲಿಲ್ಲ.
ಹ್ಮ್. ಸೊ ಈಗಂದ್ರೆ ಎಲ್ರಿಗೂ ಪ್ರಶ್ನೆ ಕಾಡ್ತಾ ಇರೋದು what next. ಈಗ ಹೆಚ್ಚು ಫೀಸ್ ಜಾಸ್ತಿ ಇರೋದ್ರಿಂದ ಎಲ್ಲ ಕಂಪ್ನಿಗಳು ಇಲ್ಲಿವರೆಗೂ ಇದ್ದ ರೀತಿ ಅಂದ್ರೆ ಹೊರದೇಶಗಳಿಂದ ಉದ್ಯೋಗಗಳನ್ನ ನೇಮಕ ಮಾಡ್ಕೊಳ್ತಾರಾ ಅಥವಾ ಅದನ್ನ ಕಡೆ ಮಾಡ್ತಾರಾ ಅಂತ. $1,00,000 ಅಂದ್ರೆ ಈಗ ಸರಿಸುಮಾರು ಒಬ್ಬ ವ್ಯಕ್ತಿ ಒಂದ್ ವರ್ಷದ ಸಂಬಳ ಅಂತ ಅನ್ಕೊಂಬೋದಲ್ಲ ಆವರೇಜ್.
ಹೌದು, ಆವರೇಜ್. ಹೌದು.
ಈ ಭಾರತೀಯರಿಗೆ ಅವಕಾಶಗಳ ಗೇಟ್ H-1B ಇದು ಒಂಥರ ಅರ್ಧಂಬರ್ಧ ಕ್ಲೋಸ್ ಆದಂಗೆ ಅಂತ ಅನಿಸ್ತಿದೆ. ಸೊ ಏನು ಮುಂದೆ ದಾರಿ ಅಂತ?
ಓಕೆ. ಸೊ ಇದನ್ನ ನಾವು 4 ಭಾಗದಲ್ಲಿ ನೋಡೋಣ, ಆಯ್ತಾ? ಈಗ ಫಸ್ಟ್ ದೃಷ್ಟಿಕೋನ ಅಂದ್ರೆ ಕಂಪನೀಸ್ ಅವ್ರ ಪರ್ಸ್ಪೆಕ್ಟಿವ್ ಏನು ಅಂತ ಅಂದ್ರೆ, ಈಗ ದೊಡ್ಡ ದೊಡ್ಡ ಕಂಪ್ನಿಗಳು ಏನ್ ಮಾಡ್ತಾರೆ, ಹೌದು, ಹೈಯರಿಂಗ್ ಕಡಿಮೆ ಆಗ್ಬೋದು, ಸೆಲೆಕ್ಟಿವ್ ಹೈಯರಿಂಗ್ ಮಾಡ್ಬೋದು.
ಹ್ಮ್. ಹ್ಮ್.
ಏನು ಅಂತ ಅಂದ್ರೆ ಬರೀ ಟಾಪ್ ಮೋಸ್ಟ್ ಟ್ಯಾಲೆಂಟ್ಗೆ ಮಾತ್ರ we will sponsor H-1B ಅಂತ they can come to like a conclusion ಅಲ್ವಾ?
ಹ್ಮ್. hmm.
ಸೊ ಅದೇ ಹೈಯರಿಂಗ್ ಕಡಿಮೆ ಮಾಡಿ, so we have to be like the students have to be at their best of what they are doing in order to be hired and sponsored, ಅದಾಗ್ಬೋದು.
ಹ್ಮ್.
Second, ಈಗ ಚಿಕ್ಕ ಚಿಕ್ಕ ಕಂಪ್ನೀಸು, ಸ್ಟಾರ್ಟ್ಅಪ್ಸ್ ಅವ್ರಿಗೆಲ್ಲ ಸ್ವಲ್ಪ ಬಡ್ಜೆಟ್ ಕನ್ಸ್ಟೇಂಟ್ ಇರುತ್ತೆ, ಫೈನಾನ್ಷಿಯಲ್ ಲಿಮಿಟೇಷನ್ಸ್ ಇರುತ್ತೆ. ಸೊ ಅಂತ ಕಂಪ್ನೀಸು, ಸ್ಟಾರ್ಟ್ಅಪ್ಸು ಸ್ಪಾನ್ಸರ್ ಮಾಡ್ದೇನೆ ಇರ್ಬೋದು ಅಲ್ವಾ? ಸೊ ಈಗ ಈಗ ಎಲ್ಲಾರು ಈಗ H-1Bಲಿ ಇರೋರು ದೊಡ್ಡ ದೊಡ್ಡ ಕಂಪ್ನಿಗಳಲ್ಲೇ ವರ್ಕ್ ಮಾಡ್ತಾರೆ ಅಂತಿಲ್ಲ. ಸ್ಟಾರ್ಟ್ಅಪ್ಸ್, ಸ್ಮಾಲ್ ಕಂಪ್ನೀಸ್ ಅಲ್ಲೂ ಮಾಡ್ತಾರೆ. Because ಅಲ್ಲಿ ಗ್ರೋತ್ ಚೆನ್ನಾಗಿರುತ್ತೆ, ಇನ್ನೋವೇಷನ್ಸ್ ಆಗುತ್ತೆ ಅಂತ. ಸೊ ಇಲ್ಲಿ ಸ್ಪಾನ್ಸರ್ಶಿಪ್ಸ್ ಇಲ್ದಿರ ಅಲ್ಲಿ ಟ್ಯಾಲೆಂಟ್ ಹೈರಿಂಗ್ ಆಗದೆ ಇರ್ಬೋದು H-1B. And local ಟ್ಯಾಲೆಂಟ್ನೇ ಅವರು they would prefer. ಈಗ ಅಮೆರಿಕನ್ ವರ್ಕರ್ಸ್ ಆಗಿರ್ಬೋದು ಅಥವಾ already people here who are on H-1B, ಅದನ್ನ ಸೆಲೆಕ್ಟ್ ಅಲ್ಲಿ ಅವ್ರನ್ನ ಮಾತ್ರ ಹೈಯರ್ ಮಾಡ್ಬೋದು ಅಂತ ಆಗ್ಬೋದು.
ಹ್ಮ್. ಹ್ಮ್.
ಸೊ ಹೀಗಾಗಿ ಇದೊಂದು ಒಂಥರ ಡಿಸ್ರಪ್ಷನ್ಸ್ ಕಂಪನೀಸ್ ಪರ್ಸ್ಪೆಕ್ಟಿವ್. ಅದೇ ಸ್ಟೂಡೆಂಟ್ಸ್ ಪರ್ಸ್ಪೆಕ್ಟಿವ್ ನೋಡಿದ್ರೆ ಈಗೇನಪ್ಪ, ಈಗ ಹಿಸ್ಟಾರಿಕಲಿ ಏನಿತ್ತು, H-1B ಅನ್ನೋದು ಒಂದು ಬ್ರಿಡ್ಜ್ ತರ ಇತ್ತು. ಈಗ ಅವ್ರಿಗೆ USಗೆ ಹೋಗೋದು, ಅಲ್ಲೊಂದ್ ಅದೇ ಈಗ ಮಾಸ್ಟರ್ಸ್ ಮಾಡೋದು, ಜಾಬ್ ತಗೊಳ್ಳೋದು, ಒಂದ್ ಮನೆ ತಗೊಳ್ಳೋದು, ಅಂದ್ರೆ ಅಚೀವಿಂಗ್ ಅಮೆರಿಕನ್ ಡ್ರೀಮ್ಗೆ ಒಂದು H-1B was a bridge. ಈಗ ಏನಾಯ್ತಪ್ಪ, ಒಂದ್ ಒಳ್ಳೆ ಒಂಥರ toll gate, luxury toll gate ಆದ <laughs> ಬಿದ್ದಂಗಾಯ್ತು ಆ ಬ್ರಿಡ್ಜ್ಗೆ.
ಹ್ಮ್. ಹ್ಮ್.
ಸೊ ಹಾಗಾಗಿ ಏನಾಗತ್ತೆ, it is not in their hands ಅಲ್ವಾ. ಸೊ ಅದರ್ ಕಂಟ್ರೀಸ್, ಈಗ ಕ್ಯಾನಡಾ ಆಗಿರ್ಬೋದು, UK ಆಗಿರ್ಬೋದು, ಆಸ್ಟ್ರೇಲಿಯಾ ಆಗಿರ್ಬೋದು, they can become top destinations for Indian students.
hmm.
And ಈಗ ನೀವು ಕೇಳಿದ್ರೆ ರೀಸೆಂಟ್ ಆಗಿ Ireland, even that country was showing interest ಅಲ್ವಾ ಈಗ ಇಂಡಿಯನ್ ಸ್ಟೂಡೆಂಟ್ಸ್ ನ.
hmm. ಜರ್ಮನಿ ಕೂಡ, ಜರ್ಮನ್ ಅಂಬಾಸಿಡರ್ ಓಪನ್ ಆಗಿ ಇನ್ವೈಟ್ ಮಾಡಿದ್ದಾರೆ, ನಿಮ್ಗೆ ಬಹಳಷ್ಟು ಅವಕಾಶ ಇದೆ, ಬನ್ನಿ ಬನ್ನಿ, ನಾವು ಕಾಯ್ತಿದ್ದೀವಿ ಅಂತ. ಹ್ಮ್.
ಹೌದು, ಕರೆಕ್ಟ್. ಹಾಗಾಗಿ ಈ ತರ ಬೇರೆ countries they can like capitalise on this opportunity, because ಎಲ್ಲಾರ್ಗೂ ಟಾಪ್ ಟ್ಯಾಲೆಂಟ್ ಬೇಕು. And then it is like worldwide thing that, yeah, Indians like on H-1B, we are like one of the most highly skilled people ಅಂತ. ಸೊ ಹಾಗಾಗಿ ಸ್ಟೂಡೆಂಟ್ಸ್ಗೆ ಅದಾಗುತ್ತೆ. ಅಂಡ್ ಅದು ಸ್ಟೂಡೆಂಟ್ಸ್ ಪರ್ಸ್ಪೆಕ್ಟಿವ್ ಅಲ್ವಾ.
ಹ್ಮ್.
ಈಗ ಏನಪ್ಪಾ, ಈಗ Indian professionals who are outside US, ಈಗ ಅವರೂ H-1B ಮೇಲೆ ಬರ್ತಿದ್ರು ಇಂಡಿಯಾಗೆ.
ಹ್ಮ್.
ಸೊ ಅವ್ರ ಪರ್ಸ್ಪೆಕ್ಟಿವ್ ಇಂದ ಏನಾಗುತ್ತೆ ಅಂತಂದ್ರೆ, ಈಗ US based jobs ಕಡಿಮೆ ಆಗ್ಬೋದು. ಅಂದ್ರೆ ಈಗ ನೀವೀಗ ವರ್ಕ್ ಮಾಡಿ ಇನ್ ಫ್ಯೂ ಇಯರ್ಸ್ ಅಲ್ಲಿ ನಿಮ್ US move ಆಗೋ ಆಪರ್ಚುನಿಟಿ ಇರುತ್ತೆ ಅನ್ನೋ ಜಾಬ್ಸ್ ಕಡಿಮೆ ಆಗ್ಬೋದು.
ಹ್ಮ್. ಹ್ಮ್.
ಪ್ಲಸ್ because ಈ 1 ಲಕ್ಷ ಫೀಸ್ ಕೊಡ್ಬೇಕಲ್ವಾ ಅವ್ರ H-1B ಸ್ಪಾನ್ಸರ್ಶಿಪ್ಗೆ, ಅದು ಕಡಿಮೆ ಆಗುತ್ತೆ.
ಹ್ಮ್.
ಬಟ್ ಏನಾಗುತ್ತೆ ಅಂದ್ರೆ, on the flip side, remote only jobs increase ಆಗ್ಬೋದು. Because ಈಗ US ಅಲ್ಲಿ ಇರೋ ಎಂಪ್ಲಾಯರ್ಸ್ಗೂ ಅವ್ರಿಗೂ ಒಂಥರ ಲೋವರ್ ವೇಜ್ ಅಥವಾ ಚೀಪ್ ಲೇಬರ್ ಇಂದ ಈಗ India, that was the main concept ಅಲ್ವಾ.
ಹ್ಮ್.
ಸೊ ಆ ತರ ಹೈಯರಿಂಗ್ ಜಾಸ್ತಿ ಆಗ್ಬೋದು. ಬಟ್ US ಆಗೋ ಚಾನ್ಸಸ್ ಇಲ್ಲ ಅಂದ್ರೂ.
ಹ್ಮ್.
ಸೊ ಅದಾಗಿ ಅದು outside of the US, but within US Indian professionals, H-1B professionals ಏನಾಗ್ಬೋದು ಅಂತಂದ್ರೆ, ಸ್ಯಾಲ್ರೀಸ್ ಇಂಪ್ರೂವ್ ಆಗ್ಬೋದು ಅಂತ ಒಂದು ಪರ್ಸ್ಪೆಕ್ಟಿವ್. ಏನಕ್ಕೆ ಅಂತಂದ್ರೆ, ಈಗ H-1B ಹಿಂದೆ ಏನಾಗಿತ್ತು ಅಂತಂದ್ರೆ, H-1B ಅವ್ರನ್ನ ಸ್ವಲ್ಪ ಲೋವರ್ ವೇಜಸ್ ಅಲ್ಲಿ ಹೈಯರ್ ಮಾಡಿ ಎಲ್ಲ ಆಗ್ತಿತ್ತು.
ಹ್ಮ್.
ಸೊ ಈಗ ಆ inflow of H-1B students or like professional ಕಡಿಮೆ ಆಗಿರೋದ್ರಿಂದ ಲೋಕಲ್ ಟ್ಯಾಲೆಂಟ್ ಡಿಮ್ಯಾಂಡ್ ಹೆಚ್ಚಾಗ್ಬೋದು ಅಂತ ಇದೊಂದು ಪರ್ಸ್ಪೆಕ್ಟಿವ್.
ಕಡಿಮೆ. ಹ್ಮ್.
ಸೊ ಹಿಂಗೆ ನಾಲ್ಕು ದೃಷ್ಟಿಕೋನದಲ್ಲಿ ನೋಡ್ರೆ ಎಫೆಕ್ಟ್ಸ್ ಆಗ್ಬೋದು.
ಓಕೆ.
ಓಕೆ, ಈಗ H-1B ಅಂದ್ರೆ ಈಗ ಫೀಸ್ ಜಾಸ್ತಿ ಮಾಡೋದಕ್ಕೆ ಒಂದು ಕಾರಣ, ದೊಡ್ಡ ಕಾರಣ ಎಲ್ಲರೂ ಹೇಳ್ತಿರೋದು H-1B abuse ಆಗ್ತಿದೆ, ಅಬ್ಯೂಸ್ ಆಗ್ತಿದೆ ಅಂತ ಆ ಪದ ಎಲ್ಲರೂ ಸಾಮಾನ್ಯವಾಗಿ ಬಳಸ್ತಿದ್ದಾರೆ.
ಹ್ಮ್
ಏನಿದು ಅಬ್ಯೂಸ್ ಅಂದ್ರೆ ಅಂತ ಒಂದು, ಮತ್ತೆ ಹೌದಾ H-1Bಲಿ ಯಾರನ್ನ ನೇಮಕ ಮಾಡ್ಕೊಳ್ತಾರೆ ತುಂಬಾ ಕಡಿಮೆ ಸಂಬಳ ಕೊಟ್ಟು, ಅಂದ್ರೆ ಅಮೆರಿಕನ್ಸ್ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ 30 to 40% ಕಡಿಮೆ ಕೊಟ್ಟು ತಗೊಳ್ತಿದ್ವಿ ಅಂತ ಅನ್ನೋದು. ಅಂದ್ರೆ ಅವ್ರು ಡೇಟಾ ಕೊಡ್ತಿರೋ ಪ್ರಕಾರ ಒಂದು $60,000 ವರ್ಷಕ್ಕೆ H-1Bಲಿ ಇರೋರ್ಗೆ ಲೆವೆಲ್ 1 ಅವ್ರಿಗೆ ಕೊಡ್ತಿದೀವಿ, ತಗೊಳ್ತಿದ್ದಾರೆ.
ಹ್ಮ್
ಬಟ್ ಅಮೆರಿಕನ್ ಆದ್ರೆ ಮಿನಿಮಮ್ 90 to 1 lakh dollar ಕೊಡ್ಬೇಕಾಗತ್ತೆ.
ಹ್ಮ್.
ಅದಕ್ಕೆ ಕಂಪ್ನೀಸ್ ಇದನ್ನೆಲ್ಲ ಸ್ಕ್ಯಾಮ್ ಮಾಡ್ತಿದ್ದಾರೆ H-1Bನೇ ಅಂತ. ಹೌದಾ? ಅಂದ್ರೆ ಏನಿದು ಅಂತ?
I mean ಅಂದ್ರೆ ಈ ಸ್ಕ್ಯಾಮ್ ಅಂತ ನಾನ್ ಹೇಳಕ್ ಇಷ್ಟಪಡಲ್ಲ.
ಓಕೆ.
ಆದ್ರೆ ಈಗ ಏನಕ್ಕೆ ಈಗ ಅಬ್ಯೂಸ್ ಅಂದ್ರೆ, ಈಗ ನೀವು ಮೊದಲನೇ ಪ್ರಶ್ನೆ ಆನ್ಸರ್ ಮಾಡ್ಬೇಕು ಅಂದ್ರೆ, ಏನಕ್ಕೆ ಅಬ್ಯೂಸ್ ಅಂತ ಬಂತು ಅಂದ್ರೆ, ಆಕ್ಚುಲಿ ಈಗ ನಿನ್ನೆ ಮೊನ್ನೆ ಅಥವಾ ಅಟ್ಲೀಸ್ಟ್ ಒಂದ್ 5 ಇಯರ್ಸ್ ಹಿಂದೆನೆ ಬಂದಿರೋದಲ್ಲ.
ಹ್ಮ್
ಆಕ್ಚುಲಿ 10 ಇಯರ್ಸ್ ಹಿಂದೆನೆ ಇದು ಸ್ಟಾರ್ಟ್ ಆಗಿರೋದು.
ಹ್ಮ್
ಹೇಗೆ ಅಂತ ಅಂದ್ರೆ, ಈಗ ನೀವು 2014, 2015 ಆ ಟೈಮಲ್ಲಿ ಕೇಳಿರ್ಬೋದು, ಈಗ ಡಿಸ್ನಿ, ಸದರ್ನ್ ಕ್ಯಾಲಿಫೋರ್ನಿಯಾ ಎಡಿಷನ್ ಅಂತ ಕಂಪ್ನೀಸ್ಗಳು ಅವರು ಏನ್ ಮಾಡ್ತಿದ್ರಂತೆ ಅಂದ್ರೆ, ಅವಾಗ ಎಷ್ಟೊಂದು ಅಮೆರಿಕನ್ ವರ್ಕರ್ಸ್ನ ಲೇ ಆಫ್ ಮಾಡಿದ್ರಂತೆ.
ಹ್ಮ್
ಅರೌಂಡ್ ಲೈಕ್ 200, 300 ವರ್ಕರ್ಸ್ನ ಲೇ ಆಫ್ ಮಾಡಿ H-1B ವರ್ಕರ್ಸ್ನ ಹೈಯರ್ ಮಾಡಿ ಅಮೆರಿಕನ್ ವರ್ಕರ್ಸ್ಗೆ ಅವ್ರನ್ನ ಟ್ರೈನ್ ಮಾಡಬೇಕು ಅಂತ ಇದಾಯ್ತು, ಸುದ್ದಿ ಬಂತು. ಸೊ ಅವಾಗ it started. ಅಂದ್ರೆ it is ಒಂಥರ ಲೈಕ್ not fair ಅಲ್ವಾ? ಸೊ ಅವಾಗ ಸ್ಟಾರ್ಟ್ ಆಗಿದ್ದು, ಎಷ್ಟೊಂದು ಕನ್ಸರ್ನ್ ಸ್ಟಾರ್ಟ್ ಆಯ್ತು. ಅಂಡ್ then ಓ ಏನಪ್ಪಾ ಇದು H-1B intention ಒಂದಿತ್ತು, ಆದ್ರೆ ಅದು ಹೇಗೆ ಯೂಸ್ ಆಗ್ತಾ ಇದೆ ಅನ್ನೋದು ಬೇರೆ. ಸೊ ಈ ಗ್ಯಾಪ್ ಬಂದ್ಬಿಟ್ಟಿದೆಯಲ್ವಾ, ಇಂಟೆನ್ಷನ್ ವರ್ಸಸ್ ರಿಯಾಲಿಟಿ, ಆ ಗ್ಯಾಪ್ ಇಂದ ಈ ಅಬ್ಯೂಸ್ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಈಗ ನಾವ್ ಇನ್ನೊಂದ್ ಸ್ವಲ್ಪ ಹಿಂದೆ ಹೋಗಿ ಏನ್ ಅರ್ಥ ಮಾಡ್ಕೊಳ್ಳೋಣ.
ಹ್ಮ್
ಈಗ ಸಪೋಸ್ ಲೈಕ್ 1990 ಅಲ್ವಾ ಈ ಇಮಿಗ್ರೇಷನ್ ಆಕ್ಟ್ ಬಂದಿದ್ದು, H-1B program start ಆಗಿದ್ದು.
ಹ್ಮ್ ಹ್ಮ್
ಸೊ ಒಂದ್ 85,000 ಪರ್ ಇಯರ್ ಕೊಡ್ಬೇಕು ಅಂತ, 65,000 ನಾರ್ಮಲ್ ಪ್ರೊಫೆಷನಲ್ಸ್ಗೆ, 20,000 students who have done masters or higher degree ಅಂದ್ರೆ PhD ಮಾಡಿರೋರಿಗೆ ರಿಸರ್ವ್ ಆಗಿರೋದು ಅಂತ ಇದ್ದಿದ್ದು.
ಹ್ಮ್
ಸೊ ಅದ್ ಏನ್ ಸೋಲ್ ಇಂಟೆನ್ಷನ್ ಏನಿತ್ತು ಅಂತಂದ್ರೆ, ಈಗ US ಅಲ್ಲಿ ಏನಾದ್ರೂ shortage of US labour market, ಅಂದ್ರೆ ಅಮೆರಿಕನ್ ವರ್ಕರ್ಸ್ ಶಾರ್ಟೇಜ್ ಆಗಿ ಆ ಸ್ಕಿಲ್ ನ ಗ್ಯಾಪ್ ಇದೆಯಲ್ಲ, ಅದನ್ನ ಫಿಲ್ ಮಾಡಕ್ಕೆ ಟೆಂಪರರಿಲಿ ಫಾರಿನ್ ವರ್ಕರ್ಸ್ ನ ಹೈಯರ್ ಮಾಡೋಣ ಅಂತ ಇಂಟೆನ್ಷನ್ ಇದ್ದಿದ್ದು H-1B.
ಹ್ಮ್
ಆದ್ರೆ ಈಗ ಹೆಂಗೆ ಈಗ ಯೂಸ್ ಆಗ್ತಿದೆ ಅಂತಂದ್ರೆ, ಈಗ ಹೇಳಿದ್ನಲ್ಲ, ಒಂದು ಎಕ್ಸಾಂಪಲ್ ಕೊಟ್ನಲ್ಲ, ಸೊ 10 ಇಯರ್ಸ್ ಬ್ಯಾಕ್ ಈ ತರ ಕಂಪ್ನೀಸ್ ಆಗಿತ್ತು ಅಂತ ಈಗ ನೀವು ನ್ಯೂಸಲ್ಲೆಲ್ಲ ನೋಡಿ.
ಅವ್ರ ಬದಲು ಇವರು ಅನ್ನಂಗೆ.
ಹಂಗಾಗ್ಬಿಟ್ಟಿದೆ. ಸೊ ಇವ್ರನ್ನ ರೀಪ್ಲೇಸ್ ಮಾಡಿ ಇವ್ನ ಏನಕ್ಕೆ ಅಂತ ಅಂದ್ರೆ ಈಗ ಕಡಿಮೆ ವೇಜಸ್ ಅಲ್ಲಿ ಹೈಯರ್ ಮಾಡ್ಬೋದು ಅಂಡ್ ಒಂಥರ ಕಾಸ್ಟ್ ಕಟ್ಟಿಂಗ್ ಆತರ ಆಗಿದ್ದು 10 ಇಯರ್ಸ್ ಬ್ಯಾಕ್. ಸೊ ಅದೊಂದು. ಸೆಕೆಂಡ್ ಒನ್, ಈಗ ನೀವು ಒಂದು ಹೇಳಿದ್ರಿ ಈಗ ಲೋವರ್ ವೇಜ್ ಕೊಡ್ಬೋದು H-1B ಅಂತ. ಸೊ ನಾನು ನೋಡಿರೋ ಪ್ರಕಾರ, ಈಗ ನನಗೆ ಗೊತ್ತಿರೋ ಕಂಪ್ನೀಸ್ ಪ್ರಕಾರ ಆ ಥರ ಡಿಸ್ಕ್ರಿಮಿನೇಷನ್ ಮಾಡಲ್ಲ H-1B versus ಈಗ American. But it is there, like reports ಹೇಳ್ತಾ ಇದೆ ಅಂತ ಅಂದ್ರೆ ಹೌದು, ಕೆಲವು ಕಂಪ್ನೀಸ್ ಲೈಕ್ ಅನ್ಡಿಸ್ಕ್ಲೋಸ್ ಕಂಪ್ನೀಸ್ ಮಾಡ್ತಿರಬಹುದು ಲೋವರ್ ವೇಜಸ್, H-1B ಅವ್ರನ್ನ ಲೋವರ್ ವೇಜ್ ಅಲ್ಲಿ ತಗೊಂಡು ಅಮೆರಿಕನ್ ವರ್ಕರ್ಸ್, because American ವರ್ಕರ್ಸ್ಗೆ ಆ ರೋಲ್ ನೀವು ಹೈಯರ್ ಮಾಡಬೇಕು ಅಂದ್ರೆ ಜಾಸ್ತಿ ಸಂಬಳ ಕೊಡ್ಬೇಕಾಗುತ್ತೆ. ಸೊ ಹಾಗಾಗಿ ಇದೆರಡು ಡಿಸ್ಕ್ರಿಪೆನ್ಸಿ. ಥರ್ಡ್ ಒನ್ ಏನಾಯ್ತು ಅಂತ ಅಂದ್ರೆ, ಏನಕ್ಕೆ ಅಬ್ಯೂಸ್ ಅಂತ ಕರೀತಾರೆ ಅಂದ್ರೆ, ಸೊ ಈ H-1B ಸೋಲ್ ಇಂಟೆನ್ಷನ್ ಏನಿತ್ತು, ಈಗ ಇನೋವೇಷನ್ ಮಾಡಬೇಕು US ಅಲ್ಲಿ ಅಂಡ್ ಪ್ರಾಡಕ್ಟ್ ಇನೋವೇಷನ್ ಮಾಡಬೇಕು ಅಂತ ಇದ್ದಿದ್ದು. ಆದ್ರೆ ಈಗ ನಿಮಗೆ ಗೊತ್ತಿರ್ಬೋದು, ಈಗ ದೊಡ್ಡ ದೊಡ್ಡ ಔಟ್ಸೋರ್ಸಿಂಗ್ ಫರ್ಮ್ಸ್ ಗಳಿದಾವಲ್ಲ. ಸೊ ಲೈಕ್ ಎಕ್ಸಾಂಪಲ್, ಈಗ ಇಂಡಿಯಾ ಔಟ್ಸೋರ್ಸಿಂಗ್ ಫರ್ಮ್ಸ್ ಎಕ್ಸಾಂಪಲ್ ತಗೋಬೇಕು ಅಂದ್ರೆ ಲೈಕ್ ಇನ್ಫೋಸಿಸ್ ಆಗಿರ್ಬೋದು, TCS ಆಗಿರ್ಬೋದು. ಸೊ ಇದೆಲ್ಲ ಏನು ಈಗ ನ್ಯೂಸಲ್ಲೆಲ್ಲ ಈಗ ನೋಡಿದ್ರೆ, ಸೊ ಈ ತರ ದೊಡ್ಡ ದೊಡ್ಡ ಫರ್ಮ್ಸ್ ಏನ್ ಮಾಡ್ತಾ ಇದ್ದಾರೆ, ಹೈಯರ್ ಮಾಡಿ ಈಗ US client sites ಅಲ್ಲಿ ಹೋಗಿ ವರ್ಕ್ ಮಾಡೋ ತರ. ಅಂದ್ರೆ ಈಗ ಸರ್ವಿಸ್ ಬೇಸ್ಡ್ ಕಂಪ್ನೀಸ್ ಅಲ್ವಾ, ಸೊ ನೀವು ಸರ್ವಿಸ್ ಕೊಟ್ಟಂಗೆ, ಸೊ ನೀವೇ ಇಲ್ಲಿ ಖುದ್ದಾಗಿ ಪ್ರಾಡಕ್ಟ್ ನ ಡೆವಲಪ್ ಮಾಡೋ ತರ ಅಲ್ಲ ಅಲ್ವಾ. ಸೊ ಇದೇನಾಯ್ತು, ಸೊ H-1B product development use ಆಗ್ತಾ ಇಲ್ಲ, ಇನ್ನೋವೇಷನ್ ಯೂಸ್ ಆಗ್ತಾ ಇಲ್ಲ, ಬರೀ ಔಟ್ಸೋರ್ಸಿಂಗ್ ಗೆ, ಸರ್ವಿಸ್ಗೆ ಯೂಸ್ ಆಗ್ತಾ ಇದೆ. ಅಂಡ್ ಹೀಗಾಗಿ ತುಂಬಾ ಅಪ್ಲಿಕೇಶನ್ಸ್ ಬರಕ್ ಸ್ಟಾರ್ಟ್ ಆದ್ವು H-1B ಮೇಲೆ, ಅಂದ್ರೆ from these large outsourcing firms. ಹಾಗಾಗಿ ಒಂದ್ ಲಾರ್ಜ್ ಶೇರ್ ಆಫ್ ವೀಸಾಸ್ ಹಿಂಗೆ ಈ ತರ ಫರ್ಮ್ಸ್ ಹೋಗ್ತಿತ್ತು. ಸೊ ಈಗ ಸ್ಟಾರ್ಟ್ಅಪ್ಸ್ ಇರ್ಬೋದು, ಸ್ಮಾಲ್, ಈಗ ನೀವೇ ನೋಡಿ, ಈಗ AI ಬನ್ನೆ ಎಲ್ಲಾನು ಎಷ್ಟೊಂದು ಇನೋವೇಷನ್ ಆಗಿದೆ ಸ್ಮಾಲ್ ಸ್ಮಾಲ್ ಸ್ಟಾರ್ಟ್ಅಪ್ಸ್ ಇಂದ. ಸೊ ಅದಕ್ಕೆ ಲೈಕ್ ಹೈಲಿ ಸ್ಕಿಲ್ ಟ್ಯಾಲೆಂಟ್ ಬೇಕು. ಸೊ ಅವ್ರುಗಳು H-1B sponsor ಮಾಡಕ್ಕೆ they will be, and they want talent at any cost. Indian talent ಆಗಿರೋ, ಚೈನಾ ಟ್ಯಾಲೆಂಟ್ ಆಗಿರೋ, ಆ ಥರ ಡಿಸ್ಕ್ರಿಮಿನೇಟ್ ಮಾಡಲ್ಲ. ಸೊ ಹಾಗಾಗಿ ಅಂತ ಕಂಪನೀಸ್ಗಳಿಗೆ ಟ್ಯಾಲೆಂಟ್ ಸಿಗೋದು, H-1B sponsorship ಆಗೋದು ಕಷ್ಟ ಆಗ್ತಿತ್ತು. ಸೊ ಇದು ಮೂರ್ ಕಾರಣ. ಅಂಡ್ ಫೋರ್ತ್ ಒನ್ ಏನಂದ್ರೆ, ಈಗ 1-2 ಇಯರ್ಸ್ ಇಂದ ಫಿಕ್ಸ್ ಮಾಡಿದ್ದಾರೆ ಇದು. ಅರೆ ಏನಾಗಿತ್ತು ಅಂದ್ರೆ ಬಿಫೋರ್ 2 ಇಯರ್ಸ್ ಬ್ಯಾಕ್ ಈಗ ಲಾಟ್ರಿ ಸಿಸ್ಟಮ್ ನ ಒಂಥರ ಗೇಮ್ ಮಾಡೋ ತರ, ಎಕ್ಸ್ಪ್ಲಾಯ್ಟ್ ಮಾಡೋ ತರ. ಹೇಗಾಗಿತ್ತು ಅಂದ್ರೆ ಒಂದೇ ಪರ್ಸನ್ಗೆ ಮಲ್ಟಿಪಲ್ ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ತಾ ಇದ್ರು. ಲೈಕ್ ಒಂದೊಂದು ಯಾವ ಕಂಪ್ನೀಸ್ ಅಂತ ಗೊತ್ತಿಲ್ಲ, ಬಟ್ ಇದು ನಾವು ನ್ಯೂಸ್ ಅಲ್ಲಿ ಕೇಳಿದೀವಿ. ಸೊ ಕನ್ಸಲ್ಟೆನ್ಸಿ ಫರ್ಮ್ಸ್ ಇರ್ಬೋದು. ಸೊ ಹಾಗಾಗಿ ಈಗ ನೀವು ಒಂದು ಪರ್ಸನ್ಗೆ ಒಂದ್ 10, 10, 20 ಅಪ್ಲಿಕೇಶನ್ಸ್ ಹಾಕಿದ್ರೆ, ಈಗ ಜೆನ್ಯೂನ್ ಆಗಿ ಲೀಗಲ್ ಆಗಿ ಅಥವಾ ಈಗ ಸ್ಟಾರ್ಟ್ಅಪ್ ಇಂದಾನೆ ಹೋಗಿರೋರ ಅವ್ರದ್ದು ಚಾನ್ಸಸ್ ಕಡಿಮೆ ಆಗ್ತಿತ್ತು H-1B ಪಿಕ್ ಆಗೋದು. ಸೊ ಈ ರೀತಿ ಈ 4 ಕಾರಣಗಳಿಂದ ಅದಕ್ಕೆ ಓಕೆನಾ H-1B program ನ ಅಬ್ಯೂಸ್ ಆಗ್ತಾ ಇದೆ, ಇದು ಇಂಟೆನ್ಷನ್ ಇದಿರ್ಲಿಲ್ಲ, ಈಗ ಹಿಂಗ್ ಯೂಸ್ ಆಗ್ತಿದೆ ಅಂತ ಆಕ್ಟಿವಿಸ್ಟ್ ಅವರೆಲ್ಲ ಲೈಕ್ ಏನೋ ಹೇಳ್ತಾರೆ.
ಒಂದೇ ಪರ್ಸನ್ಗೆ ಮಲ್ಟಿಪಲ್ ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ತಾ ಇದ್ರು. ಈಗ OPT, STEM OPT ಮೇಲೂ ಈಗ ಕೆಲಸ ಮಾಡ್ತಿರ್ತಾರಲ್ವಾ? ಸೊ ಅವ್ರು ಏನ್ ಮಾಡ್ಬೋದು, ಫ್ರಂಟ್ ಲೋಡಿಂಗ್ ಅಂದ್ರೆ ಈಗಲೇ before that gets into effect ಈಗಲೇ ಕಳಿಸ್ಬಿಡ್ಬೋದು. So yeah, OPT and OPT to H-1B transition ಅಲ್ಲೂ ಏನು pay is not related to visa or like anything else. To $120,000 salary, starting salary ಬರುತ್ತೆ. ಜಾಬ್ ಸಿಗ್ತಾ ಇಲ್ಲ, ಅವ್ರ H-1B ಮೇಲೆ ಈಗ ಸ್ಪಾನ್ಸರ್ಶಿಪ್ ಸಿಗ್ತಿಲ್ಲ ಅಂತ ಅಂದ್ರೆ, ಈಗ US ಅಲ್ಲೇ ಇರೋದು ಅನ್ಸರ್ಟನ್ ಆದ್ರೆ H-1B ಮೇಲೆ ಆಬ್ವಿಯಸ್ಲಿ ಅದು ಇಂಪ್ಯಾಕ್ಟ್ ಆಗುತ್ತೆ ರೆಮಿಟೆನ್ಸ್ ಮೇಲೆ.